ಅಮ್ಮ ಹೋಗ್ತೀನಿ, ಎಲ್ಲರ ಹತ್ರನೂ ಹೋಗ್ತೀನಿ, ಯಾರನ್ನೂ ಬಿಡಲ್ಲ. ನಮಸ್ಕಾರ ನಮಸ್ಕಾರ. ಏನ್ ನಿಮ್ಮ ಹೆಸರು?
ನಮಸ್ಕಾರ, ವಳ್ಳಿಯಮ್ಮ.
ಹೇಳಿ, ಈಗ 2000 ರೂಪಾಯಿ ಬಂತಾ?
ಇಲ್ಲಪ್ಪ, ನಮಗೇನು ಬಂದಿಲ್ಲ.
ಏನು ಬಂದಿಲ್ವಾ?
ಅದೆಲ್ಲ ಯಾವುದು ಯಾವುದು ಇಲ್ಲ ನಮ್ಗೆ.
ಯಾಕೆ?
ನಮ್ಗೆ ಬಂದಿಲ್ಲ, ಅದೇನು ಗೊತ್ತಿಲ್ಲ.
ಯಾಕವಾ?
ಯಾರು ಹೋಗಿ ಕೇಳೋದು? ಇಲ್ಲಿ MLA ಯಾರೇ ಗೊತ್ತೇ ಇಲ್ಲ ನಮಗೆ.
ಯಾರು ಗೊತ್ತೇ ಇಲ್ವಾ? ನನ್ನ ಆಪ್ಷನ್ ಕೊಡ್ಲಾ? RV Devaraju, Garudachar, ಇವ್ರಿಬ್ರಲ್ಲಿ ಯಾರು?
ಇಬ್ಬರು ದೇವರಾಜು ಬರ್ತಾರೆ ಅವಾಗವಾಗ.
ಅವಾಗ ಅವಾಗ ದೇವರಾಜ್ ಬರ್ತಾರೆ. ಯಾರು ಇಲ್ಲಿಗೆ ಬರ್ತಾರೋ ಅವರೇ MLA. ಯಾವನ್ ಗೆದ್ದವನೋ ಅವನ್ MLA ಅಲ್ಲ, ಯಾರು ಇಲ್ಲಿಗೆ ಬರ್ತಾರೋ ಅವರೇ ನಿಜವಾದ MLA. Yes or no?
ಅವರೇ ಯಾವಾಗೂ ಎಲೆಕ್ಷನ್ಗೆ ಬರೋದು. ಹಾಂ, ಅವರು ಕೊಳ ಎಲ್ಲ ಹಾಕಿ ಕೊಟ್ಟರು, ಮೋರಿ ಎಲ್ಲ ಕ್ಲೀನ್ ಮಾಡ್ತಾರೆ.
RV Devaraju.
ಅಷ್ಟೇ ಗೊತ್ತು, ಅಷ್ಟೇ ಗೊತ್ತು ನಮಗೆ. ಮಿಕ್ಕಿದೇನು ಗೊತ್ತಿಲ್ಲ.
ಆಮೇಲೆ ಮಿಕ್ಕಿದೇನು ಗೊತ್ತಿಲ್ಲ.
ಅಲ್ಲ,
ಈಗ ನಿಮ್ ಸಿದ್ದರಾಮಯ್ಯ ಹೆಂಗೆ?
ಅವರೆಲ್ಲ ಯಾರಂತ ಗೊತ್ತಿಲ್ಲ.
ಸಿದ್ದರಾಮಯ್ಯ
ಸಿದ್ದರಾಮಯ್ಯ ಗೊತ್ತು, ಅವರೆಲ್ಲ ಬರೋದಿಲ್ಲ ಸರ್, ಬರೋದು.
ಬರಲ್ವಾ? ಅವ್ರು ಮುಖ್ಯಮಂತ್ರಿ ಅವರು, ಅವರೆಲ್ಲ ಬರ್ತಾರೆ ಮುಖ್ಯಮಂತ್ರಿ ಅವರು.
ಹಾಂ, ಬರಲ್ಲ, ಗೊತ್ತು ಅವ್ರು.
ಇಷ್ಟನಾ ನಿಮ್ಗೆ?
ಹ್ಞೂ, ಹಾಂ, ಬಸ್ಸೆಲ್ಲ ಟಿಕೆಟ್ ಇಲ್ಲ, ಟಿಕೆಟ್ ಇಲ್ಲ.
ಖುಷಿನಾ? ಟಿಕೆಟ್ ಎಲ್ಲ ಫ್ರೀ ಮಾಡ್ಬಿಟ್ರು, ಅಯ್ಯೋ ಖುಷಿ.
ಹಾಂ.
ನಿಮ್ಮ ಹೆಸರು?
ಭವಾನಿ ಸರ್.
ಭವಾನಿ ಅವ್ರೆ, ಏನ್ ಕಷ್ಟದೊಳಗೆ ಬದುಕ್ತಾ ಇದೀರಲ್ಲ ಭವಾನಿ ಅವ್ರೆ?
ಏನು ಸರ್, ನಮ್ಮ RV ಹೋಗ್ಬಿಟ್ರು, ಅದು ಯಾರು ಬಂದು ಹಾಂ ಎಲ್ಲಿಗೂ ಹೋಗಿಲ್ಲ ಎಲೆಕ್ಷನ್ ಇದರಿಂದ.
RV ಹೋಗ್ಬಿಟ್ರು. ಅಯ್ಯೋ, RV ಹೋಗಿಲ್ಲ, ಸೋತಿಯಾರ.
ಅಯ್ಯೋ ಅಯ್ಯೋ ಅಯ್ಯೋ, ನಗಿಯಕ್ಕೆ ಹಿಂಗೆ ಮಾಡಬೇಡ ನೀವು.
ಅಯ್ಯಯ್ಯೋ,
ಅವರು MLA ಇಂದ ಸ್ವಲ್ಪ ಆಚೆ ಬಂದಿದ್ದಕ್ಕೆ ಇಲ್ಲಿ ಯಾರು ಇದು ಇವಾಗ ಮಸಾನ ಥರ ಇದ್ದ, ಇದು ಮಸಾನ ಥರ. ಯಾವನ್ ಇವಾಗ ಗೆಲ್ದಿರೋನು ಯಾರು ಒಳಗಡೆ ಬರಲ್ಲ.
MLA ಇಂದ ಸ್ವಲ್ಪ ಆಚೆ ಬಂದಿಲ್ಲ, ಪೂರ್ತಿ ಬಂದ್ಬಿಟ್ಟವ್ರೆ. ಈಗ MLA Garudachar ಹೆಂಗೆ ಗರುಡಾಚಾರು?
ಸರಿ, ನಮ್ಗೆ ಯಾವ್ದು ಒಂದು ಉಪ್ಪುನು ಹಾಕಿ ಕೊಟ್ಟಿಲ್ಲ ಅಲ್ಲ.
ಉಪ್ಪೇ ಕೊಟ್ಟಿಲ್ವಾ?
ಹಾ, ಸಪ್ಪನೆ
ಬರೀ ಸಪ್ಪೆನೆ.
ಸಪ್ಪನೆ.
ಇವಾಗ ನಾವು ಅವರು ಇಲ್ಲಿ ಬಂದ್ಬಿಟ್ಟು ಗೆಲ್ದಿದ ಮೇಲೆ ಇಲ್ಲಿ ಬಂದು ನಿಂತ್ಕೊಂಡು ರಾಮನಗರನಲ್ಲಿ ಏನಮ್ಮ ಆಯ್ತು ಅಂತ ಕೇಳೋದಕ್ಕೆ ಯಾವ್ದು ನಾದಿದ್ಯಾ ಅಂತ ಕೇಳಿ. ನಾವು ಇವಾಗ್ಲೂ ಹೋಗಿ ಅವ್ರ ಹತ್ರನೇ ಕೇಳೋದು, RV Devaraj ಹತ್ರನೇ ನಾವು ಕೇಳೋದು. ಈ ಥರ ಚೇಂಬರ್ ತುಂಬಿಟ್ರು ಕಚರ ಈ ಥರ ಹಾಕಿದಾರಂತ. ನಮ್ಮ ಏರಿಯಲ್ಲಿ ಏನಾದರೂ ಪ್ರಾಬ್ಲಮ್ ಅಂದರೆ ಅವ್ರು ಇಲ್ಲ, ಅರಸಿಲ್ವಾದಿ ಇಲ್ಲ ಇವಾಗ ಇದ್ರೂ ಅವ್ರಿಗೆ ನಮಗೆ ಹೆಲ್ಪ್ ಮಾಡೋದು ಅವರೇ, ಅವರೇ ನಮಗೆ.
ಗರುಡಾಚಾರ ಇಲ್ಲ,
ಇಲ್ಲ ನಮ್ಗೆ ಬಂದು ಏನು ಕೇಳೇ ಇಲ್ಲ, ಬಂದು ಸೆತ್ತೋಗಿದ್ರ ತೀರೋಗಿದ್ರ ಬಗ್ದಿದ್ರ ಅಂತ ಕೇಳೇ ಇಲ್ಲ.
ದಿಕ್ಕೇ ಇಲ್ಲ.
ಇಲ್ಲ.
2000 ರೂಪಾಯಿ ಬಂತ?
ಆ 2000 ರೂಪಾಯಿ ಹಾಕಿದ್ ಯಾರು?
ಯಾರು?
ನಮ್ಮ RV ಅವರು ಹತ್ರ ಹೋಗಿ ಕೇಳಿ ಮಾತಾಡಿ ನಮಗೆ ಅವ್ರು ಹಾಕಿದ್ರು.
ಸಿದ್ದರಾಮಯ್ಯನ ಕಡೆಯವರು.
ಯಾರು ಗೊತ್ತಿಲ್ಲ. ಹಾಂ, ಸಿದ್ದರಾಮಯ್ಯ ಹಾಕಿದ್ರು.
ಸಿದ್ದರಾಮಯ್ಯ ಗೊತ್ತಿಲ್ವಾ? ಅಯ್ಯಯ್ಯೋ,
ಸಿದ್ದರಾಮಯ್ಯ ಅವರು ನಮ್ಗೆ ಬಂದು ಮಾತಾಡಿ ನಿಮಗೆಲ್ಲ ನಾವೆಲ್ಲ ಹೆಲ್ಪ್ ಮಾಡ್ತೀನಿ ಅಂತ.
ಬರ್ತಾ ಇದೆಯಾ 2000 ರೂಪಾಯಿ
ಏನು ಬರ್ತಾ ಇದೆಯಾ ದುಡ್ಡ? ಒಂದು 3 ತಿಂಗಳು ಬಂದಿಲ್ಲ, ಇವಾಗ ಒಂದು ತಿಂಗಳು ಬಂದಿದೆ ಸರ್.
ಈ ತಿಂಗಳದು?
ತಿಂಗಳು ಇನ್ನೂ ಇಲ್ಲ, ಬರ್ತಾ ಇದೆ ಅಂತ ಹೇಳಿದ್ದಾರೆ ಬರುತ್ತಂತ.
ಅದು ವರಮಹಾಲಕ್ಷ್ಮಿ ಎಲ್ಲಿದೆಯಂತೆ? ಎಲ್ಲಿ ಬರ್ತಾ ಇದೆಯಂತೆ ಈಗ?
ಎಲ್ಲಿ ಬರ್ತಂದ್ರೆ ಬ್ಯಾಂಕಿಗೆ ಬರುತ್ತೆ, ನಮ್ಮ ಅಕೌಂಟಿಗೆ ಬರುತ್ತೆ. ಹಾಂ ಹಾಂ ಹಾಂ, ಖುಷಿನೇ.
ಅಕೌಂಟಿಗೆ ಬರುತ್ತೆ. ಬಸ್ಸೆಲ್ಲ ಫ್ರೀ, ಖುಷಿನಾ?
ಇವಾಗ ಕಾಂಗ್ರೆಸ್ ಇರೋರಿಗೆ ನಮಗೆ ಖುಷಿ.
ಎಲ್ಲೆಲ್ಲ ಹೋಗಿ ಬಂದ್ರೆ?
ಬಸ್ಸು ಓಡ್ತಾ ಇದ್ವಿ, ನಾವು ಹೋಗ್ತಾ ಇದ್ದೀವಿ.
ಟ್ರಿಪ್ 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 ಎಲ್ಲೆಲ್ಲಿ ಹೋಗಿ ಬಂದ್ರೆ?
ಆಮೇಲೆ ಡುಮ್ಮಿಲ್ ಎಲ್ಲ ಹೋಗ್ತಾ ಇದ್ದೀವಿ, ಎಲ್ಲೆಲ್ಲಿ ಹೋಗ್ಬೇಕು.
ಗಂಡಸರು ಮನೇಲಿ ಬಾಯಿ ಬಡ್ಕೊಳ್ಳೋದೆಯಾ?
ಅಡುಗೆ ಮಾಡಿಲ್ಲ, ಊಟ ಮಾಡಿಲ್ಲ, ಬಿಟ್ಬಿಟ್ಟು ಹೊಂಟೋದ್ರು ಅಂತ. ಏ ಬಾಯ್ಸ್, ಏನು ಏ ಕಂದ ಬಾರೋ ಇಲ್ಲಿ, ಏನೋ ನಿನ್ನ ಹೆಸರು? ಏ ಏನ್ ಕ್ಯೂಟ್ ಆಗಿದಾನ್ರ ಇವನು? ಏ ಸಖತ್ ಕ್ಯೂಟ್ ಆಗಿದಾನಲ್ಲ ಇವನು. ಏನ್ ನಿನ್ನ ಹೆಸರು?
ಸರವಣ ಅಂತ.
ಸರವಣ. ಏನ್ ಸರೌಂಡಿಂಗ್ ಎಲ್ಲ ಬರೀ ಕಸನೇ ತುಂಬ್ಕೊಂಡ್ಬಿಟ್ಟಿದ್ಯಾ?
ಏನ್ ಸರ್ ಮಾಡೋ, ಸ್ಲಮ್ ಅಲ್ವಾ, ಹಂಗೆ ಇರುತ್ತೆ.
ಏನ್ ಸ್ಲಮ್ ಅಂದ್ರೆ? ಯೋ ಫಸ್ಟು ಆ ಸ್ಲಮ್ ಅನ್ನ ಕಾನ್ಸೆಪ್ಟ್ ಇಂದ ಆಚೆ ಬರ್ರಯ್ಯ ನೀವು.
ಸ್ಲಮ್ ಅವರೇ ಗೆದ್ದಿದ್ದಾರೆ, ಏನು ಒಂದಿನ ಒಂದ್ ದಿವ್ಸನೂ ಬಂದು ನೋಡಿಲ್ಲ.
ಸ್ಲಮ್ ಅವರೇ ಗೆದ್ದಿದಾರಾ?
ಸ್ಲಮ್ ಇಲ್ಲ ಸರ್, ಇವರು ಗರುಡಾಚಾರ್ ಗೆದ್ದಿದ್ದಾರೆ, ನಾ ಒಂದ್ ಸಲಾನು ಬಂದು
ನೀನ್ ತಿನ್ನು ಇಲ್ಲ ಮಾತಾಡು ಟ್ಯಾ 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 ಅಂತ ಮಾತಾಡಿದ್ರೆ ನಂಗೆ ಏನ್ ಅರ್ಥ ಆಯ್ತು? ಜನಗಳಿಗೆ ಅರ್ಥ ಆಗ್ಬೇಕು ನೀವು ಮಾತಾಡೋದು.
ಅದೇ ಸರ್, ಗೆದ್ರು ಇಷ್ಟು ವರ್ಷ, ನಾ ಒಂದು ವರ್ಷ 2 ವರ್ಷ ಗೆದ್ದಿದ್ದಾರೆ. ಒಂದು ವರ್ಷನೂ ಏರಿಯಾದಲ್ಲಿ ಬಂದು ಏನು ನೋಡಿಲ್ಲ, ಒಂದು ಬಾತ್ರೂಮ್ ನೋಡಿಲ್ಲ, ಏನು ನೋಡಿಲ್ಲ, ಒಂದು ರಸ್ತೆ ಹಾಕ್ಕೊಡಲ್ಲ, ಏನಿಲ್ಲ. ಅವ್ರು ಓಟ್ ಹಾಕಿ ಏನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ.
ಏನು ಪ್ರಯೋಜನ ಇಲ್ಲ.
ನಮ್ಮ ಆರ್ ವಿ ದೇವರಾಜ್ ಬರ್ತಾರೆ, ಇನ್ನ ಅವರು ಇದು ಓಟೇ ಹಾಕಿಲ್ಲ ಅವ್ರಿಗೆ ಸ್ವಲ್ಪ ಜನ, ಆದ್ರೂ ಬರ್ತಾರೆ, ಬಂದು ಏನು ಏರಿಯಾಗೆ ಏನು ಬೇಕೋ ಎಲ್ಲ ಮಾಡ್ಕೊಡ್ತಾರೆ. ಮನೆ ಕಟ್ಕೊಡ್ತಿದ್ದಾರೆ ತುಂಬ ಜನಕ್ಕೆ, ತುಂಬ ಹೆಲ್ಪ್ ಮಾಡ್ತಾರೆ. ಅವ್ರಿಗೆ ನೆಕ್ಸ್ಟ್ ಸಲ ಅವ್ರಿಗೆ ಓಟ್ ಹಾಕಿ ವಿನ್ ಮಾಡಬೇಕು ಸರ್.
ಓಕೆ ಓಕೆ ಅಮ್ಮ, ಹೋಗ್ತೀನಿ, ಎಲ್ಲರ ಹತ್ರನೂ ಹೋಗ್ತೀನಿ, ಯಾರನ್ನೂ ಬಿಡಲ್ಲ. ನಮಸ್ಕಾರ ನಮಸ್ಕಾರ. ಏನ್ ನಿಮ್ಮ ಹೆಸರು
ನಮಸ್ಕಾರ, ವಳ್ಳಿಯಮ್ಮ.
ಹೇಳಿ? ಈಗ 2000 ರೂಪಾಯಿ ಬಂತಾ?
ಇಲ್ಲಪ್ಪ, ನಮಗೇನು ಬಂದಿಲ್ಲ.
ಏನು ಬಂದಿಲ್ವಾ?
ಅದೆಲ್ಲ ಯಾವುದು ಇಲ್ಲ ನಮ್ಗೆ.
ಯಾಕೆ?
ನಮ್ಗೆ ಬಂದಿಲ್ಲ, ಅದೇನು ಗೊತ್ತಿಲ್ಲ.
ಯಾಕವಾ?
ಯಾರು ಹೋಗಿ ಕೇಳೋದು? ಇಲ್ಲಿ MLA ಯಾರೇ ಗೊತ್ತೇ ಇಲ್ಲ ನಮಗೆ.
ಯಾರು ಗೊತ್ತೇ ಇಲ್ವಾ? ನನ್ನ ಆಪ್ಷನ್ ಕೊಡ್ಲಾ? ಆರ್ ವಿ ದೇವರಾಜು, ಗರುಡಾಚಾರ್ಯ, ಇವ್ರಿಬ್ರಲ್ಲಿ ಯಾರು?
ಇಬ್ಬರು ದೇವರಾಜು ಬರ್ತಾರೆ ಅವಾಗವಾಗ.
ಅವಾಗ ಅವಾಗ ದೇವರಾಜ್ ಬರ್ತಾರೆ. ಯಾರು ಇಲ್ಲಿಗೆ ಬರ್ತಾರೋ ಅವರೇ MLA. ಯಾವನ್ ಗೆದ್ದವನೋ ಅವನು MLA ಅಲ್ಲ. ಯಾರು ಇಲ್ಲಿಗೆ ಬರ್ತಾರೋ ಅವರೇ ನಿಜವಾದ MLA. Yes or no?
ಅವರೇ ಯಾವಾಗೂ ಎಲೆಕ್ಷನ್ಗೆ ಬರೋದು. ಹಾಂ, ಅವರು ಕೊಳ ಎಲ್ಲ ಹಾಕಿ ಮೋರಿ ಎಲ್ಲ ಕ್ಲೀನ್ ಮಾಡ್ತಾರೆ.
R V Devaraju.
ಅಷ್ಟೇ ಗೊತ್ತು, ಅಷ್ಟೇ ಗೊತ್ತು ನಮಗೆ. ಮಿಕ್ಕಿದೇನು ಗೊತ್ತಿಲ್ಲ.
ಆಮೇಲೆ ಮಿಕ್ಕಿದೇನು ಗೊತ್ತಿಲ್ಲ.
ಇಲ್ಲ,
ಈಗ ನಿಮ್ ಸಿದ್ದರಾಮಯ್ಯ ಹೆಂಗೆ?
ಅವರೆಲ್ಲ ಯಾರಂತ ಗೊತ್ತಿಲ್ಲ.
ಸಿದ್ದರಾಮಯ್ಯ
ಸಿದ್ದರಾಮಯ್ಯ ಗೊತ್ತು, ಅವರೆಲ್ಲ ಬರೋದಿಲ್ಲ ಸರ್, ಬರೋದು.
ಬರಲ್ವಾ? ಅವ್ರು ಮುಖ್ಯಮಂತ್ರಿ ಅವರು, ಅವರೆಲ್ಲ ಬರ್ತಾರೆ ಮುಖ್ಯಮಂತ್ರಿ ಅವರು.
ಹಾಂ, ಬರಲ್ಲ, ಗೊತ್ತು ಅವ್ರು.
ಇಷ್ಟನಾ ನಿಮ್ಗೆ?
ಹ್ಞೂ, ಹಾಂ, ಬಸ್ಸೆಲ್ಲ ಟಿಕೆಟ್ ಇಲ್ಲ, ಟಿಕೆಟ್.
ಖುಷಿನಾ? ಟಿಕೆಟ್ ಎಲ್ಲ ಫ್ರೀ ಮಾಡ್ಬಿಟ್ರು, ಅಯ್ಯೋ ಖುಷಿ.
ಹಾಂ.
ನಿಮ್ಮ ಹೆಸರು?
ಭವಾನಿ ಸರ್.
ಭವಾನಿ ಅವ್ರೆ, ಏನ್ ಕಷ್ಟದೊಳಗೆ ಬದುಕ್ತಾ ಇದೀರಲ್ಲ ಭವಾನಿ ಅವ್ರೆ?
ಏನು ಸರ್, ನಮ್ಮ RV ಹೋಗ್ಬಿಟ್ರು, ಅದು ಯಾರು ಬಂದು ಹಾಂ ಎಲ್ಲಿ ಹೋಗಿಲ್ಲ ಎಲೆಕ್ಷನ್ ಇದರಿಂದ.
ಆರ್ ವಿ ಹೋಗ್ಬಿಟ್ರು. ಅಯ್ಯೋ, ಆರ್ ವಿ ಹೋಗಿಲ್ಲ, ಸೋತಿದಾರ.
ಅಯ್ಯೋ ಅಯ್ಯೋ ಅಯ್ಯೋ, ನಗಿಯಕ್ಕೆ ಹಿಂಗೆ ಮಾಡಬೇಡ ನೀವು.
ಅಯ್ಯಯ್ಯೋ,
ಅವರು MLA ಇಂದ ಸ್ವಲ್ಪ ಆಚೆ ಬಂದಿದ್ದಕ್ಕೆ ಇಲ್ಲಿ ಯಾರು ಇದು ಇವಾಗ ಮಸಾನ ಥರ ಇದ್ದ, ಇದು ಮಸಾನ ಥರ.
MLA ಇಂದ
ಯಾವನ್ ಇವಾಗ ಗೆಲ್ದಿರೋನು ಯಾರು ಒಳಗಡೆ ಬರಲ್ಲ.
MLA ಇಂದ ಸ್ವಲ್ಪ ಆಚೆ ಬಂದಿಲ್ಲ, ಪೂರ್ತಿ ಬಂದ್ಬಿಟ್ಟವ್ರೆ. ಈಗ MLA Garudachar ಹೆಂಗೆ ಗರುಡಾಚಾರು?
ಸರಿ, ನಮ್ಗೆ ಯಾವ್ದು ಒಂದು ಉಪ್ಪುನು ಹಾಕಿ ಕೊಟ್ಟಿಲ್ಲ ಅಲ್ಲ.
ಉಪ್ಪೇ ಕೊಟ್ಟಿಲ್ವಾ?
ಆಹಾ, ಸಪ್ಪನೆ.
ಬರೀ ಸಪ್ಪೆನೆ.
ಸಪ್ಪನೆ.
ಇವಾಗ ನಾವು ಅವರು ಇಲ್ಲಿ ಬಂದ್ಬಿಟ್ಟು ಗೆಲ್ದಿದ ಮೇಲೆ ಇಲ್ಲಿ ಬಂದು ನಿಂತ್ಕೊಂಡು ರಾಮನಗರನಲ್ಲಿ ಏನಮ್ಮ ಆಯ್ತು ಅಂತ ಕೇಳೋದಕ್ಕೆ ಯಾವ್ದು ನಾದಿದ್ಯಾ ಅಂತ ಕೇಳಿ.
ಯಾರು ನಾವು ಇವಾಗ್ಲೂ ಹೋಗಿ ಅವ್ರ ಹತ್ರನೇ ಕೇಳೋದು, ಆರ್ ವಿ ದೇವರಾಜ್ ಹತ್ರನೇ ನಾವು ಕೇಳೋದು. ಈ ಥರ ಚೇಂಬರ್ ತುಂಬಿಟ್ರು ಕಚರ ಈ ಥರ ಹಾಕಿದಾರಂತ. ನಮ್ಮ ಏರಿಯಲ್ಲಿ ಏನಾದರೂ ಪ್ರಾಬ್ಲಮ್ ಅಂದರೆ ಅವ್ರು ಇಲ್ಲ, ಅರ್ಸಿಲ್ವಾದಿ ಇಲ್ಲ ಇವಾಗ. ಇದ್ರೂ ಅವ್ರಿಗೆ ನಮಗೆ ಹೆಲ್ಪ್ ಮಾಡೋದು ಅವರೇ, ಅವರೇ ನಮಗೆ.
ಗರುಡಾಚಾರಿ ಇಲ್ಲ,
ಇಲ್ಲ ನಮ್ಗೆ ಬಂದು ಏನು ಕೇಳೇ ಇಲ್ಲ. ಬಂದು ಸೆತ್ತೋಗಿದ್ರ, ತೀರೋಗಿದ್ರ, ಬಗ್ದಿದ್ರ ಅಂತ ಕೇಳೇ ಇಲ್ಲ.
ದಿಕ್ಕೇ ಇಲ್ಲ.
ಇಲ್ಲ.
2000 ರೂಪಾಯಿ ಬಂತ?
ಆ 2000 ರೂಪಾಯಿ ಹಾಕಿದ್ ಯಾರು?
ಯಾರು?
ನಮ್ಮ ಆರ್ ವಿ ಅವರು ಹತ್ರ ಹೋಗಿ ಕೇಳಿ ಮಾತಾಡಿ ನಮಗೆ ಅವ್ರು ಹಾಕಿದ್ರು.
ಸಿದ್ದರಾಮಯ್ಯನ ಕಡೆಯವರು?
ಯಾರು ಗೊತ್ತಿಲ್ಲ.
ಸಿದ್ದರಾಮಯ್ಯ ಗೊತ್ತಿಲ್ವಾ?
ಸಿದ್ದರಾಮಯ್ಯ ಹಾಕಿದ್ರು. ಸಿದ್ದರಾಮಯ್ಯ ಅವರು ನಮ್ಗೆ ಬಂದು ಮಾತಾಡಿ ನಿಮಗೆಲ್ಲ ನಾವೆಲ್ಲ ಹೆಲ್ಪ್ ಮಾಡ್ತೀನಿ ಅಂತ.
ಬರ್ತಾ ಇದೆಯಾ?
ಏನು ಬರ್ತಾ ಇದೆಯಾ ದುಡ್ಡ?
2000 ರೂಪಾಯಿ
ಒಂದು 3 ತಿಂಗಳು ಬಂದಿಲ್ಲ, ಇವಾಗ ಒಂದು ತಿಂಗಳು ಬಂದಿದೆ ಸರ್.
ಈ ತಿಂಗಳದು?
ತಿಂಗಳು ಇನ್ನೂ ಇಲ್ಲ, ಬರ್ತಾ ಇದೆ ಅಂತ ಹೇಳಿದ್ದಾರೆ ಬರುತ್ತಾ ಅಂತ.
ಅದು ವರಮಹಾಲಕ್ಷ್ಮಿ ಎಲ್ಲಿದೆಯಂತೆ? ಎಲ್ಲಿ ಬರ್ತಾ ಇದೆಯಂತೆ ಈಗ?
ಎಲ್ಲಿ ಬರ್ತಂದ್ರೆ ಬ್ಯಾಂಕಿಗೆ ಬರುತ್ತೆ, ನಮ್ಮ ಅಕೌಂಟಿಗೆ ಬರುತ್ತೆ. ಹಾಂ ಹಾಂ ಹಾಂ, ಖುಷಿನೇ.
ಅಕೌಂಟಿಗೆ ಬರುತ್ತೆ. ಬಸ್ಸೆಲ್ಲ ಫ್ರೀ, ಖುಷಿನಾ?
ಇವಾಗ ಕಾಂಗ್ರೆಸ್ ಇರೋರಿಗೆ ನಮಗೆ ಖುಷಿ.
ಎಲ್ಲೆಲ್ಲ ಹೋಗಿ ಬಂದ್ರೆ?
ಬಸ್ಸು ಓಡ್ತಾ ಇದ್ವಿ, ನಾವು ಹೋಗ್ತಾ ಇದ್ದೀವಿ.
ಟ್ರಿಪ್
ಆಮೇಲೆ ಡುಮ್ಮಿಲ್ ಎಲ್ಲ ಹೋಗ್ತಾ ಇದ್ದೀವಿ, ಎಲ್ಲೆಲ್ಲಿ ಹೋಗ್ಬೇಕು.
ಎಲ್ಲೆಲ್ಲಿ ಹೋಗಿ ಬಂದ್ರೆ? ಗಂಡಸರು ಮನೇಲಿ ಬಾಯಿ ಬಡ್ಕೊಳ್ಳೋದೆಯಾ, ಅಡುಗೆ ಮಾಡಿಲ್ಲ, ಊಟ ಮಾಡಿಲ್ಲ, ಬಿಟ್ಬಿಟ್ಟು ಹೊಂಟೋದ್ರು ಅಂತ. ಏ ಬಾಯ್ಸ್, ಏನೇನು ಏ ಕಂದ ಬಾರೋ ಇಲ್ಲಿ, ಏನೋ ನಿನ್ನ ಹೆಸರು? ಏ ಏನ್ ಕ್ಯೂಟ್ ಆಗಿದಾನ್ರ ಇವನು? ಏ ಸಖತ್ ಕ್ಯೂಟ್ ಆಗಿದಾನಲ್ಲ ಇವನು. ಏನ್ ನಿನ್ನ ಹೆಸರು?
ಸರವಣ ಅಂತಮ್ಮ.
ಸರವಣ. ಏನ್ ಸರೌಂಡಿಂಗ್ ಎಲ್ಲ ಬರೀ ಕಸನೇ ತುಂಬ್ಕೊಂಡ್ಬಿಟ್ಟಿದ್ಯಾ?
ಏನು ಸರ್ ಮಾಡೋ, ಸ್ಲಮ್ ಅಲ್ವಾ, ಹಂಗೆ ಇರುತ್ತೆ.
ಏನ್ ಸ್ಲಮ್ ಅಂದ್ರೆ? ಯೋ ಫಸ್ಟು ಆ ಸ್ಲಮ್ ಅನ್ನ ಕಾನ್ಸೆಪ್ಟ್ ಇಂದ ಆಚೆ ಬರ್ರಯ್ಯ ನೀವು.
ಸ್ಲಮ್ ಅವರೇ ಗೆದ್ದಿದ್ದಾರೆ, ಏನು ಒಂದಿನ ಒಂದು ದಿವಸನೂ ಬಂದು ನೋಡಿಲ್ಲ.
ಸ್ಲಮ್ ಅವರೇ ಗೆದ್ದಿದಾರಾ?
ಸ್ಲಮ್ ಇಲ್ಲ ಸರ್, ಇವರು ಗರುಡಾಚಾರ್ ಗೆದ್ದಿದ್ದಾರೆ, ನಾ ಒಂದು ಸಲಾನು ಬಂದು.
ನೀನ್ ತಿನ್ನು ಇಲ್ಲ ಮಾತಾಡು ಅಂತ ಮಾತಾಡಿದ್ರೆ ನಂಗೆ ಏನ್ ಅರ್ಥ ಆಯ್ತು? ಜನಗಳಿಗೆ ಅರ್ಥ ಆಗ್ಬೇಕು ನೀವು ಮಾತಾಡೋದು.
ಅದೇ ಸರ್, ಗೆದ್ದರು ಇಷ್ಟು ವರ್ಷ, ನಾ ಒಂದು ವರ್ಷ 2 ವರ್ಷ ಗೆದ್ದಿದ್ದಾರೆ. ಒಂದು ವರ್ಷನೂ ಏರಿಯಾದಲ್ಲಿ ಬಂದು ಏನು ನೋಡಿಲ್ಲ, ಒಂದು ಬಾತ್ರೂಮ್ ನೋಡಿಲ್ಲ, ಏನು ನೋಡಿಲ್ಲ, ಒಂದು ರಸ್ತೆ ಹಾಕ್ಕೊಡಲ್ಲ, ಏನಿಲ್ಲ. ಅವ್ರು ಓಟ್ ಹಾಕಿ ಏನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ.
ಏನು ಪ್ರಯೋಜನ ಇಲ್ಲ.
ನಮ್ಮ ಆರ್ ವಿ ದೇವರಾಜ್ ಬರ್ತಾರೆ, ಇನ್ನು ಅವರು ಇದು ಓಟೇ ಹಾಕಿಲ್ಲ ಅವ್ರಿಗೆ ಸ್ವಲ್ಪ ಜನ, ಆದ್ರೂ ಬರ್ತಾರೆ, ಬಂದು ಏನು ಏರಿಯಾಗೆ ಏನು ಬೇಕೋ ಎಲ್ಲ ಮಾಡ್ಕೊಡ್ತಾರೆ. ಮನೆ ಕಟ್ಕೊಡ್ತಿದ್ದಾರೆ ತುಂಬ ಜನಕ್ಕೆ, ತುಂಬ ಹೆಲ್ಪ್ ಮಾಡ್ತಾರೆ. ಅವ್ರಿಗೆ ನೆಕ್ಸ್ಟ್ ಸಲ ಅವ್ರಿಗೆ ಓಟ್ ಹಾಕಿ ವಿನ್ ಮಾಡಬೇಕು ಸರ್.